ಅದು ಸಾವಿರದ ಒಂಬೈನೂರ ಎಪ್ಪತ್ತೈದರ ಆಗಸ್ಟ್ ಹದಿನೈದು ಬೆಳಗಿನ ಜಾವದ ಸಮಯ. ಢಾಕಾ ನಗರದಾದ್ಯಂತ ಮಿಲಿಟರಿ ಬಂದೂಕಿನ ಸದ್ದು ಕೇಳಿಸಲು ಆರಂಭವಾಯಿತು. ಕೆಲವೇ ನಿಮಿಷಗಳಲ್ಲಿ ಶೇಖ್ ಮುಜಿಬುರ್ ರೆಹಮಾನ್ ದೇಹಕ್ಕೆ ಹದಿನೆಂಟು ಬುಲೆಟ್ಗಳು ನುಗ್ಗಿದ್ದವು. ಹಾಗೆ ಬಾಂಗ್ಲಾದೇಶದ ಸೃಷ್ಟಿಗೆ ಕಾರಣನಾಗಿದ್ದ ವ್ಯಕ್ತಿಯ ಹೆಣ ನಾಲ್ಕೇ ವರ್ಷಗಳಲ್ಲಿ ಉರುಳಿಬಿದ್ದಿತ್ತು. ಅದು ಬಾಂಗ್ಲಾದೇಶದಲ್ಲಿ ನಡೆದ ಮೊದಲ ಮಿಲಿಟರಿ ದಂಗೆ. ಅವತ್ತು ಶೇಖ್ ಮುಜಿಬುರ್ ರೆಹಮಾನ್ ಅವರ ಇಡೀ ಕುಟುಂಬವನ್ನ ಸರ್ವನಾಶ ಮಾಡಲಾಯಿತು. ಉಳಿದದ್ದು ಇಬ್ಬರೇ ಹೆಣ್ಣು ಮಕ್ಕಳು, ಶೇಖ್ ಹಸೀನಾ, ಶೇಖ್ ರಿಹಾನಾ. ಬಾಂಗ್ಲಾದಲ್ಲೇ ಇದ್ದಿದ್ದರೆ ಇವರು ಅವತ್ತೇ ಹೆಣವಾಗಿ ಬಿಡ್ತಿದ್ರು. ಬಾಂಗ್ಲಾ ಅನ್ನುವ ದೇಶ ಹುಟ್ಟಿದ್ದೇ ರೋಚಕ ಇತಿಹಾಸ. ಅದು ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಇಸವಿ. ಆಗಿನ್ನೂ ಪಾಕಿಸ್ತಾನ ಭಾರತದ ಎಡ ಮತ್ತು ಬಲಭಾಗದ ಎರಡು ತುಂಡು ಭೂಮಿಗಳಾಗಿತ್ತು. ಇವತ್ತಿನ ಪಾಕಿಸ್ತಾನ ಅವತ್ತಿಗೆ ಪಶ್ಚಿಮ ಪಾಕಿಸ್ತಾನ, ಇವತ್ತಿನ ಬಾಂಗ್ಲಾದೇಶ ಅವತ್ತಿಗೆ ಪೂರ್ವ ಪಾಕಿಸ್ತಾನ. ಎರಡೂವರೆ ಸಾವಿರ ಕಿಲೋಮೀಟರ್ ದೂರವಿದ್ದ ಪೂರ್ವ ಬಂಗಾಳವನ್ನ ಇಸ್ಲಾಮಾಬಾದ್ನಿಂದ ಆಳ್ವಿಕೆ ಮಾಡ್ತಿದ್ರು ಪಾಕಿಸ್ತಾನದ ಜನರಲ್ಗಳು. ಪೂರ್ವ ಬಂಗಾಳದಲ್ಲಿ ಬಂಗಾಳಿ ರಾಷ್ಟ್ರೀಯವಾದದ ಅಸ್ಮಿತೆ ಇದ್ರೆ ಪಶ್ಚಿಮ ಪಾಕಿಸ್ತಾನದಲ್ಲಿ ಇಸ್ಲಾಮಿಕ್ ರಾಷ್ಟ್ರೀಯವಾದವಿತ್ತು. ಪೂರ್ವ ಬಂಗಾಳದ ಅಸ್ಮಿತೆಯಾಗಿದ್ದ ಬೆಂಗಾಲಿಯ ಬದಲಾಗಿ ಅವರ ಮೇಲೆ ಬಲವಂತವಾಗಿ ಉರ್ದು ಭಾಷೆ ಹೇರಲಾಯಿತು. ಬೆಂಗಾಲಿ ಭಾಷಿಕರ ಮೇಲೆ, ಪೂರ್ವ ಬಾಂಗ್ಲಾದಲ್ಲಿದ್ದ ಹಿಂದೂಗಳ ಮೇಲೆ ಇಸ್ಲಾಮಾಬಾದ್ನಲ್ಲಿದ್ದ ಆಡಳಿತಗಾರರ ದೌರ್ಜನ್ಯ ಹೆಚ್ಚಾಯಿತು. ಈ ದೌರ್ಜನ್ಯದ ವಿರುದ್ಧ ತಿರುಗಿ ಬಿದ್ದು ಹೋರಾಡಿದ್ದು ಶೇಖ್ ಮುಜಿಬುರ್ ರೆಹಮಾನ್. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಪಾಕಿಸ್ತಾನದ ಸಾರ್ವತ್ರಿಕ ಚುನಾವಣೆಯಲ್ಲಿ ಶೇಖ್ ಮುಜಿಬುರ್ ರೆಹಮಾನ್ ನೇತೃತ್ವದ ಅವಾಮಿ ಲೀಗ್ ಒಟ್ಟು ಮುನ್ನೂರು ಸ್ಥಾನಗಳಲ್ಲಿ ನೂರ ಅರವತ್ತೇಳು ಸ್ಥಾನ ಗೆಲ್ಲುತ್ತೆ. ಆದರೆ ಇಸ್ಲಾಮಾಬಾದ್ನಲ್ಲಿದ್ದ ರಾಜಕಾರಣಿಗಳಿಗೆ, ಮಿಲಿಟರಿ ಜನರಲ್ಗಳಿಗೆ ಪಾಕಿಸ್ತಾನದ ಅಧಿಕಾರ ಢಾಕಾದಿಂದ ಚಲಾವಣೆಯಾಗುವುದು ಇಷ್ಟವಿರಲಿಲ್ಲ. ಚುನಾವಣೆ ಗೆದ್ದರೂ ಶೇಖ್ ಮುಜಿಬುರ್ ರೆಹಮಾನ್ಗೆ ಅಧಿಕಾರ ಸಿಗಲಿಲ್ಲ. ಪಾಕಿಸ್ತಾನದ ಮಿಲಿಟರಿ ಸರ್ವಾಧಿಕಾರಿಯಾಗಿದ್ದ ಮೊಹಮ್ಮದ್ ಯಾಹ್ಯಾ ಖಾನ್ ಪೂರ್ವ ಬಂಗಾಳದಲ್ಲಿ ಬೆಂಗಾಲಿ ರಾಷ್ಟ್ರೀಯವಾದ ಮಟ್ಟ ಹಾಕಲು ಆಪರೇಷನ್ ಸರ್ಚ್ ಲೈಟ್ ಆರಂಭಿಸ್ತಾನೆ. ಪೂರ್ವ ಬಂಗಾಳದಲ್ಲಿದ್ದ ಹಿಂದೂಗಳ ನರಮೇಧವೇ ಈ ಆಪರೇಷನ್ನ ಮೂಲ ಉದ್ದೇಶ. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಮಾರ್ಚ್ನಿಂದ ಡಿಸೆಂಬರ್ವರೆಗೆ ನಲವತ್ತು ಲಕ್ಷಕ್ಕೂ ಹೆಚ್ಚು ಹಿಂದೂಗಳ ಮಾರಣಹೋಮ ನಡೀತು. ನಾಲ್ಕು ಲಕ್ಷಕ್ಕೂ ಹೆಚ್ಚು ಹಿಂದೂ ಮಹಿಳೆಯರ ಮೇಲೆ ಅತ್ಯಾಚಾರ ಅನಾಚಾರವಾಯಿತು. ಬೆಂಗಾಲಿ ಅಸ್ಮಿತೆ ಪರ ಇದ್ದವರು ಮತ್ತು ಹಿಂದೂಗಳನ್ನ ನೇರವಾಗಿ ಟಾರ್ಗೆಟ್ ಮಾಡಿ ಮಾಡಲಾದ ನರಮೇಧ ಅದು. ಪಶ್ಚಿಮ ಪಾಕಿಸ್ತಾನಿ ಮಿಲಿಟರಿ ಜನರಲ್ಗಳು ನಡೆಸ್ತಿದ್ದ ನರಮೇಧದ ವಿರುದ್ಧ ಬೆಂಗಾಲಿಗಳು ತಿರುಗಿಬಿದ್ದರು. ಮುಕ್ತಿವಾಹಿನಿ ಹೆಸರಲ್ಲಿ ಸಂಘಟಿತರಾಗಿ ಶಸ್ತ್ರ ಸಜ್ಜಿತ ಪ್ರತಿರೋಧ ತೋರಿಸಲು ಆರಂಭಿಸಿದ್ರು. ಬೆಂಗಾಲಿ ಅಸ್ಮಿತೆಯ ಪರವಾಗಿದ್ದ ಸೈನಿಕರು, ಹೋರಾಟಗಾರರು, ಸಾರ್ವಜನಿಕರು ಮುಕ್ತಿವಾಹಿನಿ ಹೆಸರಲ್ಲಿ ಒಟ್ಟುಗೂಡಿದ್ರು. ಈ ಅಂತರ್ಯುದ್ಧದಲ್ಲಿ ಭಾರತ ಪರೋಕ್ಷವಾಗಿ ಮುಕ್ತಿವಾಹಿನಿಯ ಬೆಂಬಲಕ್ಕೆ ನಿಂತಿತ್ತು. ಇದಾದ ಮೇಲೆ ನಡೆದದ್ದು ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಭಾರತ ಪಾಕಿಸ್ತಾನ ಯುದ್ಧ. ಹನ್ನೆರಡು ದಿನ ನಡೆದ ಈ ಯುದ್ಧದಲ್ಲಿ ಪಾಕಿಸ್ತಾನ ಹೀನಾಯವಾಗಿ ಸೋತು ಶರಣಾಯಿತು. ತೊಂಬತ್ಮೂರು ಸಾವಿರ ಪಾಕಿಸ್ತಾನಿ ಸೈನಿಕರು ಶಸ್ತ್ರಾಸ್ತ್ರ ತ್ಯಜಿಸಿ ಭಾರತದ ಮುಂದೆ ಶರಣಾದರು. ಹಾಗೆ ಸೃಷ್ಟಿಯಾದದ್ದು ಇವತ್ತಿನ ಬಾಂಗ್ಲಾದೇಶ. ಪಾಕಿಸ್ತಾನಿ ಇಸ್ಲಾಮಿಕ್ ದೌರ್ಜನ್ಯದ ವಿರುದ್ಧ ಗೆದ್ದ ಪೂರ್ವ ಬಂಗಾಳ ಬಾಂಗ್ಲಾದೇಶವಾಯಿತು. ಹೋರಾಟದ ನೇತೃತ್ವ ವಹಿಸಿದ್ದ ಶೇಖ್ ಮುಜಿಬುರ್ ರೆಹಮಾನ್ ಬಾಂಗ್ಲಾದೇಶದ ಮೊದಲ ಅಧ್ಯಕ್ಷರಾಗಿ ಪ್ರಮಾಣವಚನ ಸ್ವೀಕರಿಸಿದ್ದು ಕಲ್ಕತ್ತಾದಲ್ಲಿ. ಮುಜಿಬುರ್ ರೆಹಮಾನ್ ಬಾಂಗ್ಲಾದೇಶದ ಪಾಲಿಗೆ ಬಂಗಬಂಧು, ಅಂದ್ರೆ ಬಾಂಗ್ಲಾದ ಸ್ನೇಹಿತ. ಪಾಕಿಸ್ತಾನಿಗಳ ವಿರುದ್ಧ ಬಡಿದಾಡಿ ಸ್ವಂತ ದೇಶ ಕಟ್ಟಿದ ಶೇಖ್ ಮುಜಿಬುರ್ ರೆಹಮಾನ್ ನಾಲ್ಕೇ ವರ್ಷಗಳಲ್ಲಿ ಮಿಲಿಟರಿ ದಂಗೆಗೆ ಬಲಿಯಾಗಿದ್ರು. ಅಮೆರಿಕ ರಷ್ಯಾ ಮಧ್ಯದ ಶೀತಲ ಯುದ್ಧಕ್ಕೆ ಮುಜಿಬುರ್ ರೆಹಮಾನ್ ಬಲಿಯಾದ್ರು ಅಂತ ಜಗತ್ತು ಮಾತಾಡಿಕೊಳ್ತು. ಯಾಕಂದ್ರೆ ಅವತ್ತಿಗೆ ಪಾಕಿಸ್ತಾನದ ಬೆಂಬಲಕ್ಕೆ ಅಮೆರಿಕ ನಿಂತಿದ್ರೆ ಭಾರತದ ಬೆನ್ನಿಗೆ ರಷ್ಯಾ ಇತ್ತು. ಬೆಂಗಾಲಿ ಅಸ್ಮಿತೆಗಾಗಿ ದೇಶವನ್ನೇ ಕಟ್ಟಿದ್ದ ತಂದೆಯನ್ನ ಕಳೆದುಕೊಂಡಿದ್ದರು ಶೇಖ್ ಹಸೀನಾ. ತಾಯಿ ತಮ್ಮಂದಿರು ಸೇರಿದಂತೆ ಒಂದೇ ದಿನ ಹಸೀನಾ ಕುಟುಂಬದ ಹದಿನೆಂಟು ಜನ ಮಿಲಿಟರಿ ಮಾರಣಹೋಮಕ್ಕೆ ಬಲಿಯಾಗಿದ್ದರು. ಬಾಂಗ್ಲಾದೇಶಕ್ಕೆ ವಾಪಸ್ಸಾಗಿ ಜೀವ ಉಳಿಸಿಕೊಳ್ಳುವುದು ಕಷ್ಟವಿತ್ತು. ಅವತ್ತಿಗೆ ಭಾರತದ ಪ್ರಧಾನಿಯಾಗಿದ್ದ ಇಂದಿರಾ ಗಾಂಧಿ ಶೇಖ್ ಹಸೀನಾಗೆ ರಾಜಕೀಯ ಆಶ್ರಯ ನೀಡ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತೈದರಿಂದ ಸಾವಿರದ ಒಂಬೈನೂರ ಎಂಬತ್ತೊಂದರವರೆಗೆ ಶೇಖ್ ಹಸೀನಾ ದೆಹಲಿಯಲ್ಲಿ ರಹಸ್ಯವಾಗಿ ಬೇರೆ ಹೆಸರಿನಲ್ಲಿ ಜೀವನ ನಡೆಸ್ತಾರೆ. ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಬಾಂಗ್ಲಾದೇಶಕ್ಕೆ ವಾಪಸ್ಸಾದ ಶೇಖ್ ಹಸೀನಾ ಅವರ ಜೀವನವೇ ಬದಲಾಯಿತು. ಇಸ್ಲಾಮಾಬಾದ್ನ ಮಿಲಿಟರಿ ಜನರಲ್ಗಳ ವಿರುದ್ಧ ಹೋರಾಡಿ ಸ್ವತಂತ್ರಗೊಂಡಿದ್ದ ಬಾಂಗ್ಲಾದೇಶ ಮತ್ತೆ ಮಿಲಿಟರಿ ಆಡಳಿತಕ್ಕೆ ಸಿಲುಕಿತ್ತು. ಸೇನಾ ನಾಯಕ ಜಿಯಾವುರ್ ರೆಹಮಾನ್ ಬಾಂಗ್ಲಾದೇಶದ ಅಧ್ಯಕ್ಷನಾಗಿದ್ದ. ತಂದೆ ಕಟ್ಟಿದ್ದ ಅವಾಮಿ ಲೀಗ್ ಪಕ್ಷದ ನೇತೃತ್ವ ವಹಿಸಿಕೊಂಡ ಶೇಖ್ ಹಸೀನಾ ಮಿಲಿಟರಿ ಸರ್ವಾಧಿಕಾರದ ವಿರುದ್ಧ ತೀವ್ರ ಹೋರಾಟ ನಡೆಸಿದ್ರು. ದೇಶದಲ್ಲಿ ಪ್ರಜಾಪ್ರಭುತ್ವ ನೆಲೆಯಾಗಬೇಕು ಅಂತ ನಡೆದ ಹೋರಾಟಗಳ ನೇತೃತ್ವ ವಹಿಸಿಕೊಂಡ್ರು. ಸಾವಿರದ ಒಂಬೈನೂರ ಎಂಬತ್ತಾರರ ಚುನಾವಣೆಯಲ್ಲಿ ನೂರು ಸ್ಥಾನ ಗೆದ್ದ ಶೇಖ್ ಹಸೀನಾ ವಿರೋಧ ಪಕ್ಷದ ನಾಯಕಿಯಾದರು. ಮಿಲಿಟರಿಯ ನೆರಳಿನಲ್ಲೇ ಕೈಗೊಂಬೆ ಸರ್ಕಾರವಿತ್ತು. ದಿನದಿಂದ ದಿನಕ್ಕೆ ಹಸೀನಾ ಜನಪ್ರಿಯತೆ ಏರುತ್ತಿತ್ತು. ಹೇಗಾದರೂ ಮಾಡಿ ಹಸೀನಾರನ್ನ ಮಟ್ಟ ಹಾಕಬೇಕು ಅಂತ ಅಲ್ಲಿನ ಮಿಲಿಟರಿ ಕಾಯ್ತಿತ್ತು. ಮಿಲಿಟರಿಯ ಜೊತೆಗೆ ಅವಾಮಿ ಲೀಗ್ನ ವಿರೋಧಿ ಪಕ್ಷಗಳು ಕೂಡ ಕೈಜೋಡಿಸಿದ್ವು. ಶೇಖ್ ಹಸೀನಾ ಮೇಲೆ ಹದಿನೈದಕ್ಕೂ ಹೆಚ್ಚು ಹತ್ಯಾ ಪ್ರಯತ್ನಗಳು ನಡೆದವು. ಸಾವಿರದ ಒಂಬೈನೂರ ತೊಂಬತ್ತೊಂದರ ಚುನಾವಣೆಯಲ್ಲಿ ಅಧಿಕಾರ ಹಿಡಿದದ್ದು ಬಾಂಗ್ಲಾದೇಶ್ ನ್ಯಾಷನಲಿಸ್ಟ್ ಪಾರ್ಟಿಯ ಖಲೀದಾ ಜಿಯಾ. ಈಕೆ ಮಿಲಿಟರಿ ಸರ್ವಾಧಿಕಾರಿಯಾಗಿ ಹತ್ಯೆಯಾಗಿದ್ದ ಜಿಯಾ ಉರ್ ರೆಹಮಾನ್ನ ಪತ್ನಿ. ಆತನೇ ಸ್ಥಾಪಿಸಿದ್ದ ಪಕ್ಷದ ನೇತೃತ್ವ ವಹಿಸಿ ಅಧಿಕಾರಕ್ಕೆ ಬಂದಿದ್ದರು ಖಲೀದಾ ಜಿಯಾ. ಮುಂದಿನ ಐದು ವರ್ಷಗಳಲ್ಲಿ ವಿರೋಧ ಪಕ್ಷವಾಗಿ ಹೋರಾಟ ನಡೆಸಿದ ಫಲವಾಗಿ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಶೇಖ್ ಹಸೀನಾಗೆ ಚುನಾವಣೆಯಲ್ಲಿ ಮೊದಲ ಗೆಲುವು ಸಿಕ್ತು. ಮೊದಲ ಬಾರಿಗೆ ಬಾಂಗ್ಲಾದೇಶದ ಪ್ರಧಾನಿಯೂ ಆದರು. ಬಾಂಗ್ಲಾದೇಶದ ಪ್ರಧಾನಿಯಾದ ಶೇಖ್ ಹಸೀನಾ ಭಾರತದ ಜೊತೆ ಹಲವು ಒಪ್ಪಂದಗಳನ್ನ ಮಾಡಿಕೊಂಡ್ರು. ಬಾಂಗ್ಲಾದ ಬುಡಕಟ್ಟು ಬಂಡುಕೋರರ ಜೊತೆ ಸಂಧಾನ ಮಾಡಿಕೊಂಡರು. ರೈತರಿಗೆ ಮನೆಗಳನ್ನ ಕಟ್ಟಿಕೊಟ್ಟು ವಿಧವೆಯರಿಗೆ ಸಹಾಯಧನ ಕೊಡುವ ಕೆಲ ಯೋಜನೆಗಳನ್ನ ಜಾರಿಗೆ ತಂದರು. ಶೇಖ್ ಹಸೀನಾ ಆಡಳಿತ ಚೆನ್ನಾಗಿದ್ರೂ ಎರಡು ಸಾವಿರದ ಒಂದರಲ್ಲಿ ನಡೆದ ಚುನಾವಣೆಯಲ್ಲಿ ಯಶಸ್ಸು ಸಿಗಲಿಲ್ಲ. ಬಾಂಗ್ಲಾದೇಶ್ ನ್ಯಾಷನಲಿಸ್ಟ್ ಪಾರ್ಟಿ ಮತ್ತೆ ಅಧಿಕಾರಕ್ಕೆ ಬಂತು. ಖಾಲಿದಾ ಜಿಯಾ ಎರಡನೇ ಬಾರಿ ಪ್ರಧಾನಿಯಾದರು. ಖಲೀದಾ ಜಿಯಾ ಸರ್ಕಾರ ಅವಾಮಿ ಲೀಗ್ನ ನಾಯಕರನ್ನ ಟಾರ್ಗೆಟ್ ಮಾಡ್ತು. ಕೆಲವರನ್ನ ಜೈಲಿಗೆ ತಳ್ಳಲಾಯಿತು. ಹಸೀನಾ ಸರ್ಕಾರದಲ್ಲಿ ಮಂತ್ರಿಗಳಾಗಿದ್ದವರ ಕೊಲೆಗಳಾದವು. ಎರಡು ಸಾವಿರದ ಆರರಲ್ಲಿ ಬಿಎನ್ಪಿ ಮತ್ತು ಅವಾಮಿ ಲೀಗ್ನ ಮಧ್ಯೆ ಸಂಘರ್ಷ ನಡೆದು ದೇಶದಲ್ಲಿ ತುರ್ತು ಪರಿಸ್ಥಿತಿ ಘೋಷಿಸಲಾಯಿತು. ಎರಡು ಸಾವಿರದ ಏಳರಲ್ಲಿ ಹಸೀನಾ ಬಾಂಗ್ಲಾದೇಶ ಬಿಟ್ಟು ಅಮೆರಿಕಕ್ಕೆ ಹೋಗಬೇಕಾಯಿತು. ಭ್ರಷ್ಟಾಚಾರದ ಆರೋಪ ಹೊರಿಸಿ ಹಸೀನಾ ವಾಪಸ್ ಬಾಂಗ್ಲಾದೇಶಕ್ಕೆ ಬರದಂತೆ ನಿರ್ಬಂಧಿಸಲಾಯಿತು. ಐವತ್ತು ದಿನ ಕಾನೂನು ಹೋರಾಟ ನಡೆದು ಹಸೀನಾ ಮೇಲೆ ಹೇರಲಾಗಿದ್ದ ನಿರ್ಬಂಧ ತೆರವು ಮಾಡಲಾಯಿತು. ಶೇಖ್ ಹಸೀನಾ ಎರಡನೇ ಬಾರಿಗೆ ಅಜ್ಞಾತವಾಸ ಮುಗಿಸಿ ಬಾಂಗ್ಲಾಗೆ ವಾಪಸ್ಸಾದ್ರು. ದೊಡ್ಡ ಸಂಖ್ಯೆಯಲ್ಲಿನ ಜನ ಢಾಕಾ ಏರ್ಪೋರ್ಟ್ನಲ್ಲಿ ಅವರನ್ನ ಸ್ವಾಗತಿಸಿದ್ರು. ಭ್ರಷ್ಟಾಚಾರದ ಆರೋಪದ ಮೇಲೆ ಅವರನ್ನ ಬಂಧಿಸಲಾಯಿತು. ಒಂದು ವರ್ಷ ಗೃಹ ಬಂಧನದಲ್ಲಿದ್ದು ಎರಡು ಸಾವಿರದ ಎಂಟರಲ್ಲಿ ಬಿಡುಗಡೆಯಾದರು. ಮರು ವರ್ಷ ನಡೆದ ಚುನಾವಣೆ ಗೆದ್ದ ಶೇಖ್ ಹಸೀನಾ ಎರಡನೇ ಬಾರಿಗೆ ಬಾಂಗ್ಲಾದೇಶದ ಪ್ರಧಾನಿಯಾದರು. ಇದಾದ ಮೇಲೆ ಬಂದ ಎಲ್ಲ ಚುನಾವಣೆಗಳಲ್ಲೂ ಶೇಖ್ ಹಸೀನಾರದ್ದೇ ಗೆಲುವು. ಎರಡು ಸಾವಿರದ ಹದಿನಾಲ್ಕು, ಹತ್ತೊಂಬತ್ತು, ಇಪ್ಪತ್ನಾಲ್ಕರ ಚುನಾವಣೆಗಳಲ್ಲಿ ಶೇಖ್ ಹಸೀನಾ ನಿರಂತರವಾಗಿ ಗೆದ್ದು ಅಧಿಕಾರದಲ್ಲಿ ಮುಂದುವರಿದರು. ಚುನಾವಣಾ ಅಕ್ರಮಗಳು ಕಾನೂನುಬದ್ಧವಾಗಿಯೇ ನಡೆಯುವಂತಾಯಿತು. ಇದೇ ಕಾರಣದಿಂದಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯನ್ನ ಬಾಂಗ್ಲಾದ ರಾಜಕೀಯ ಪಕ್ಷಗಳು ಬಹಿಷ್ಕರಿಸಿದ್ದವು. ಎರಡು ಸಾವಿರದ ಒಂಬತ್ತರಲ್ಲಿ ಅಧಿಕಾರ ಹಿಡಿದ ಶೇಖ್ ಹಸೀನಾ ರಾಜಕೀಯ ವೈರಿಗಳನ್ನ ಮಟ್ಟ ಹಾಕಲು ನಿಂತು ಬಿಟ್ರು. ನಿರಂತರವಾಗಿ ಅಧಿಕಾರದಲ್ಲಿ ಇರಬೇಕು ಅಂದ್ರೆ ರಾಜಕೀಯ ವಿರೋಧಿಗಳನ್ನ ಬಗ್ಗು ಬಡಿಯಬೇಕು ಅನ್ನೋ ಸರ್ವಾಧಿಕಾರಿ ನಿಲುವು ಅದು. ಹಾಗೆ ನಡೆದುಕೊಂಡ ಹಸೀನಾ ತಮ್ಮನ್ನ ಟೀಕಿಸಿದವರನ್ನ ಜೈಲಿಗೆ ತಳ್ಳಲಾರಂಭಿಸಿದ್ರು. ತನ್ನ ನಿಷ್ಠ ಸೇನಾ ಬೆಟಾಲಿಯನ್ಗಳನ್ನ ಬಳಸಿ ರಾಜಕೀಯ ವಿರೋಧಿಗಳನ್ನ ಹತ್ಯೆ ಮಾಡಿಸಿದ ಆರೋಪಗಳು ಕೇಳಿಬಂದವು. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಯುದ್ಧಾಪರಾಧದ ಆರೋಪದ ಮೇಲೆ ಹತ್ತಕ್ಕೂ ಹೆಚ್ಚು ರಾಜಕೀಯ ನಾಯಕರನ್ನ ನೇಣಿಗೇರಿಸಲಾಯಿತು.
ಎರಡ್ ಸಾವಿರದ ಹದಿನೆಂಟರಲ್ಲಿ ಎರಡು ಬಾರಿ ಬಾಂಗ್ಲಾದೇಶದ ಪ್ರಧಾನಿಯಾಗಿದ್ದ ಖಲೀದಾ ಜಿಯಾರನ್ನ ಭ್ರಷ್ಟಾಚಾರದ ಆರೋಪದ ಮೇಲೆ ಹದಿನೆಂಟು ವರ್ಷ ಜೈಲಿಗೆ ತಳ್ಳಲಾಯಿತು. ಪ್ರಜಾಪ್ರಭುತ್ವದ ಪರವಾಗಿ ಹೋರಾಟ ಮಾಡಿದ್ದ ಶೇಖ್ ಹಸೀನಾ ಸರ್ವಾಧಿಕಾರಿಯಾಗಿ ಬದಲಾಗಿದ್ರು. ಈಗ ಬಾಂಗ್ಲಾದೇಶದಲ್ಲಿ ನಡೆದಿರೋ ಮಿಲಿಟರಿ ದಂಗೆಗೆ ಶ್ರೀಲಂಕಾದಲ್ಲಾದಂತೆ ಆರ್ಥಿಕ ದಿವಾಳಿಯ ಕಾರಣವಲ್ಲ. ಸರ್ವಾಧಿಕಾರಿಯಂತೆ ಆಡಳಿತ ನಡೆಸಿದ್ರೂ ಶೇಖ್ ಹಸೀನಾ ಅವಧಿಯಲ್ಲಿ ಬಾಂಗ್ಲಾದೇಶ ಆರ್ಥಿಕವಾಗಿ ಸಶಕ್ತ ದೇಶವಾಗಿದ್ದು ಸತ್ಯ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಪಾಕಿಸ್ತಾನದಿಂದ ಪ್ರತ್ಯೇಕಗೊಂಡು ಬಾಂಗ್ಲಾದೇಶ ಹುಟ್ಟಿಕೊಂಡಾಗ ಜಗತ್ತಿನ ಬಡ ದೇಶಗಳಲ್ಲಿ ಒಂದಾಗಿತ್ತು. ಎರಡು ಸಾವಿರದ ಒಂಬತ್ತರಲ್ಲಿ ಹಸೀನಾ ಅಧಿಕಾರಕ್ಕೆ ಬಂದ ನಂತರ ಸಾಕಷ್ಟು ಬದಲಾವಣೆಗಳಾಗಿವೆ. ಸರಾಸರಿ ಶೇಕಡ ಆರರಷ್ಟು ಜಿ ಡಿ ಪಿ ಪ್ರಗತಿಯಾಗ್ತಿತ್ತು. ತಲಾದಾಯದ ಲೆಕ್ಕದಲ್ಲಿ ಭಾರತವನ್ನು ಮೀರಿಸುವ ಮಟ್ಟಕ್ಕೆ, ಜಗತ್ತಿನ ಮೂವತ್ತೈದನೇ ದೊಡ್ಡ ಆರ್ಥಿಕತೆಯಾಗಿ ಗುರುತಿಸಿಕೊಳ್ಳುವ ಮಟ್ಟಕ್ಕೆ ಬಾಂಗ್ಲಾದೇಶ ಬೆಳೆದಿತ್ತು. ಪಾಕಿಸ್ತಾನದಿಂದ ಪ್ರತ್ಯೇಕಗೊಂಡು ಅದನ್ನು ಮೀರಿಸುವ ಮಟ್ಟಕ್ಕೆ ಇವತ್ತು ಬಾಂಗ್ಲಾ ಬೆಳೆದಿದೆ ಅಂದ್ರೆ ಅದಕ್ಕೆ ಕಾರಣ ಶೇಖ್ ಹಸೀನಾ ಆಡಳಿತ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ಗೆದ್ದ ಶೇಖ್ ಹಸೀನಾ ಮಾಡಿದ ಮೀಸಲಾತಿ ನಿರ್ಣಯ ಇವತ್ತು ಅವರ ಪದಚ್ಯುತಿಯವರೆಗೂ ಎಳೆದುಕೊಂಡು ಬಂದಿದೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಬಾಂಗ್ಲಾ ವಿಮೋಚನಾ ಯುದ್ಧದ ಹೋರಾಟಗಾರರ ಮಕ್ಕಳಿಗೆ ಶೇಕಡ ಮೂವತ್ತರಷ್ಟು ಮೀಸಲಾತಿ ನೀಡುವ ನಿರ್ಧಾರ ಮಾಡಿತ್ತು ಶೇಖ್ ಹಸೀನಾ ಸರ್ಕಾರ. ಮೀಸಲಾತಿ ನಿರ್ಧಾರದ ವಿರುದ್ಧ ದೇಶಾದ್ಯಂತ ಶುರುವಾದ ಪ್ರತಿಭಟನೆ ದಂಗೆಯ ಸ್ವರೂಪ ಪಡೆದು ನಾನೂರಕ್ಕೂ ಹೆಚ್ಚು ಜನರ ಬಲಿ ಪಡೆಯುವ ಮಟ್ಟಕ್ಕೆ ಬೆಳೆಯಿತು. ಶೇಖ್ ಹಸೀನಾ ರಾಜಕೀಯ ಪ್ರಾಬಲ್ಯ ಮುರಿಯಲು ಕಾಯ್ತಿದ್ದ ರಾಜಕೀಯ ಪಕ್ಷಗಳಿಗೆ ಈ ಬೆಳವಣಿಗೆ ಅನುಕೂಲಕರವಾಯಿತು. ಇದೇ ಮೀಸಲಾತಿ ಹೋರಾಟದ ಲಾಭ ಪಡೆದ ಪ್ರತಿಪಕ್ಷಗಳು ಮಿಲಿಟರಿ ಜೊತೆ ಸೇರಿ ಶೇಖ್ ಹಸೀನಾರನ್ನ ಪದಚ್ಯುತಗೊಳಿಸಿ ದೇಶದಿಂದ ಹೊರದಬ್ಬಿದ್ದಾರೆ. ಈಗ ಬಾಂಗ್ಲಾದೇಶದಲ್ಲಿ ರಾಜಕೀಯ ಮತ್ತು ಧಾರ್ಮಿಕ ಹಿಂಸಾಚಾರ ನಡೀತಿದೆ. ಅವಾಮಿ ಲೀಗ್ನ ಪಕ್ಷದ ನಾಯಕರನ್ನ ಟಾರ್ಗೆಟ್ ಮಾಡಿ ಹತ್ಯೆ ಮಾಡಲಾಗ್ತಿದೆ. ಅಲ್ಲಿ ಧಾರ್ಮಿಕ ಅಲ್ಪಸಂಖ್ಯಾತರಾಗಿರೋ ಹಿಂದೂಗಳ ಮೇಲೂ ದಾಳಿಗಳಾಗ್ತಿವೆ. ಹಿಂದೂ ದೇವಸ್ಥಾನ ಮನೆಗಳನ್ನ ಟಾರ್ಗೆಟ್ ಮಾಡಿ ಸಿಕ್ಕ ಸಿಕ್ಕವರನ್ನ ಕೊಂದು ಹಾಕಲಾಗ್ತಿದೆ. ಇಷ್ಟೆಲ್ಲ ಬೆಳವಣಿಗೆಗಳಿಂದ ಭಾರತದ ಮೇಲೆ ಆಗುವ ಪರಿಣಾಮ ಏನು? ಬಾಂಗ್ಲಾದೇಶದಲ್ಲಿ ಭಾರತ ವಿರೋಧಿ ಸರ್ಕಾರ ಅಸ್ತಿತ್ವಕ್ಕೆ ಬರುತ್ತಾ ಅನ್ನೋ ಪ್ರಶ್ನೆಗಳಿವೆ. ಶೇಖ್ ಹಸೀನಾಗೆ ತಾತ್ಕಾಲಿಕ ಆಶ್ರಯ ನೀಡಿರೋ ಮೋದಿ ಸರ್ಕಾರ ಮುಂದೇನು ಮಾಡಬೇಕು ಅನ್ನುವ ಯೋಚನೆಯಲ್ಲಿದೆ. ಬಾಂಗ್ಲಾ ಮಿಲಿಟರಿ ಜೊತೆ ನಿರಂತರ ಸಂಪರ್ಕದಲ್ಲಿದ್ದೇವೆ ಅಂದಿದ್ದಾರೆ ವಿದೇಶಾಂಗ ಸಚಿವ ಜೈಶಂಕರ್. ಭಾರತದ ಸುತ್ತ ಇರೋ ಎಲ್ಲ ದೇಶಗಳಲ್ಲೂ ಚೀನಾ ಪರವಾದ ಸರ್ಕಾರಗಳು ತಲೆ ಎತ್ತುತ್ತಿರೋದು ಭಾರತಕ್ಕೆ ಎಚ್ಚರಿಕೆ ಗಂಟೆ. ಜತೆಗೆ ಬಾಂಗ್ಲಾದೇಶದ ಮೂಲಭೂತವಾದಿ ಮನಸ್ಥಿತಿಯ ಮುಸ್ಲಿಮರು ಹಿಂದೂಗಳನ್ನೇ ಟಾರ್ಗೆಟ್ ಮಾಡಿಕೊಂಡು ದಾಳಿ ನಡೆಸ್ತಿದ್ದಾರೆ. ಪಕ್ಕದ ದೇಶದಲ್ಲಿ ಮತ್ತೊಂದು ಹಿಂದೂ ನರಮೇಧ ನಡೆಯದಂತೆ ನೋಡಿಕೊಳ್ಳಬೇಕಾದ ಒತ್ತಡದಲ್ಲಿದೆ ಭಾರತ.